ನಮಸ್ಕಾರ, Organic Kitchenಗೆ ಸ್ವಾಗತ. ಇವತ್ತು ನಾನು ಮಾಡ್ತಾ ಇರುವಂಥ ರೆಸಿಪಿ ಹಸು ಕರು ಹಾಕಿದ ನಂತರದ ಮೊದಲನೇ ಹಾಲನ್ನು ಕರೀತಾರೆ ಅಲ್ವಾ, ಆ ಹಾಲನ್ನು ಬಳಸಿ ಈ ರೀತಿಯಾಗಿ ಕೇಕ್ನ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಮಾಡ್ಕೊಳ್ಳುವಂತಹ ವಿಧಾನನ ಈ ವಿಡಿಯೋದಲ್ಲಿ ನೋಡೋಣ. ಮೊದಲನೇದಾಗಿ ನಾನಿಲ್ಲಿ ಕರು ಹಾಕಿದ ನಂತರದ ಕರೆಯುವಂತಹ ಮೊದಲನೇ ಹಾಲನ್ನು ತಗೊಂಡಿದ್ದೀನಿ, ಹಾಗೆಯೇ ಎರಡನೇ ಹಾಲನ್ನು ಸಹ ತಗೊಂಡಿದ್ದೀನಿ. ಮೊದಲನೇ ಹಾಲು ಈ ರೀತಿಯಾಗಿ ಗಟ್ಟಿಯಾಗಿ ಬರುತ್ತೆ, ಸೇಮ್ ಕಂಡೆನ್ಸ್ಡ್ ಮಿಲ್ಕ್ ಥರನೇ ಇರುತ್ತೆ, ನೋಡ್ತಾ ಇರ್ಬೋದು ನೀವು. ಇನ್ನೊಂದು ಬಂದು ನಾನು ಎರಡನೇ ದಿನದ ಹಾಲನ್ನು ತಗೊಂಡಿದ್ದೀನಿ. ಎರಡನೇ ದಿನದ ಹಾಲು ಸ್ವಲ್ಪ ತೆಳ್ಳಗೆನೇ ಇರುತ್ತೆ, ಅಷ್ಟು ಗಟ್ಟಿಯಾಗಿ ಬರೋದಿಲ್ಲ. ಈ ಮೊದಲನೇ ಹಾಲನ್ನು ಬಳಸಿ ಮಾಡ್ಕೊಳ್ಬಹುದು, ಆದರೆ ಅದು ತುಂಬಾ ಕಲ್ಲು ಥರ ಬಂದ್ಬಿಡುತ್ತೆ ಕೇಕು, ಸಾಫ್ಟಾಗಿ ಬರೋದಿಲ್ಲ. ನಮಗೆ ಸಾಫ್ಟಾಗಿ ಬರಬೇಕು ಅಂತ ಹೇಳಿದ್ರೆ ಈ ಹಾಲಿನ ಜೊತೆಗೆ ಎರಡನೇ ಹಾಲನ್ನು ಸಹ ಮಿಕ್ಸ್ ಮಾಡಿ ಹಾಕ್ಕೊಳ್ಬೇಕು. ಎರಡನೇ ಹಾಲು ಇಲ್ಲ ಅಂತ ಹೇಳೋರು ಮಾಮೂಲಿ ನಾರ್ಮಲ್ ಹಾಲನ್ನೇ ಮಿಕ್ಸ್ ಮಾಡ್ಕೊಳ್ಬೋದು, ಆದರೆ ಅದರಲ್ಲಿ ನೀರು ಹಾಕ್ಕೊಳ್ಬಾರ್ದು. ಈ ಮೊದಲನೇ ಹಾಲನ್ನು ಒಂದು ಗ್ಲಾಸ್ ತಗೊಂಡ್ರೆ ಮಾಮೂಲಿ ಹಾಲನ್ನು 2 ಗ್ಲಾಸಲ್ಲಿ ಹಾಕ್ಕೊಳ್ಬೇಕಾಗತ್ತೆ. ಇವಾಗ ನಾನು ಈ ಮೊದಲನೇ ಹಾಲನ್ನು 2 ಗ್ಲಾಸ್ ತಗೊಳ್ತಿದ್ದೀನಿ. ಎರಡನೇ ದಿನದ ಹಾಲನ್ನು 3-3.5 ಗ್ಲಾಸ್ ಆಗುವಷ್ಟು ಹಾಕ್ಕೊಂಡಿದ್ದೀನಿ. ನನ್ನ ಹತ್ರ ಕರೆಕ್ಟಾಗಿ 3.5 ಗ್ಲಾಸ್ ಆಗುವಷ್ಟು ಇತ್ತು ಎರಡನೇ ದಿನದ ಹಾಲು, ಹಾಗಾಗಿ ಅಷ್ಟನ್ನು ಹಾಕ್ಕೊಂಡಿದ್ದೀನಿ. ಇಲ್ಲಿ ಈ ರೀತಿ ಗಟ್ಟಿಯಾಗಿರುವಂತಹ ಹಾಲಿಗೆ 1 ಗ್ಲಾಸ್ ಹಾಲಿಗೆ 2 ಗ್ಲಾಸ್ ಆಗುವಷ್ಟು ಮಾಮೂಲಿ ಹಾಲನ್ನು ಮಿಕ್ಸ್ ಮಾಡಿಕೊಂಡು ಮಾಡ್ಕೊಳ್ಳೋದ್ರಿಂದ ಸಾಫ್ಟ್ ಆ್ಯಂಡ್ ಸ್ಪಾಂಜಿಯಾಗಿ ಕೇಕ್ ಚೆನ್ನಾಗಿ ನಮಗೆ ಬರುತ್ತೆ. ಇವಾಗ ನಾನು ಇದೆರಡು ಹಾಲನ್ನು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಇದರ ಜೊತೆಗೆ 1 ಕಪ್ ಆಗುವಷ್ಟು ಬೆಲ್ಲನ ಹಾಕ್ಕೊಳ್ಬೇಕು. ಈ ಕೇಕ್ನಲ್ಲಿ ಸ್ವಲ್ಪ ಸಿಹಿ ಮುಂದೆನೇ ಇದ್ದರೆ ಟೇಸ್ಟ್ ಚೆನ್ನಾಗಿರುತ್ತೆ. ನಾನು 1 ಕಪ್ ಪೂರ್ತಿಯಾಗಿ ಬೆಲ್ಲನ ಹಾಕ್ಕೊಂಡಿದ್ದೀನಿ. ಇಷ್ಟು ಇದಕ್ಕೆ ಸಾಕಾಗುತ್ತೆ. ಇದನ್ನು ಹಾಕಿ ಇದನ್ನು ಕರಗಲಿಕ್ಕೆ ಬಿಡೋಣ ಒಂದು ಅರ್ಧ ಗಂಟೆ ಆಗುವಷ್ಟು. ಟೈಮ್ ಇಲ್ಲ ಅಂತ ಹೇಳೋರು ಏನಿಲ್ಲ, ಬೆಲ್ಲನ ಸಣ್ಣಕ್ಕೆ ಜಜ್ಕೊಳ್ಳಿ ಅಥವಾ ಮಿಕ್ಸಿನಲ್ಲಿ ಗ್ರೈಂಡ್ ಮಾಡಿಕೊಂಡು ಇಮ್ಮಿಡಿಯೇಟಾಗಿ ಮಾಡ್ಕೊಳ್ಬಹುದು. ಇವಾಗ ಬೆಲ್ಲನೂ ಸಹ ಚೆನ್ನಾಗಿ ಕರಗಿದೆ. ಇನ್ನೊಂದು ಸರಿ ಮಿಕ್ಸ್ ಮಾಡಿಕೊಂಡು ಇದನ್ನು ಶೋಧಿಸ್ಕೊಳ್ಳೋಣ. ಹಾಲಿನಲ್ಲಿ ಏನಾದರೂ ಕಸ ಇರುತ್ತೆ, ಹಾಗೆ ಬೆಲ್ಲದಲ್ಲೂ ಸಹ ಕಸ ಇರುತ್ತೆ. ಇದನ್ನು ಒಂದು ಜರಡಿನಲ್ಲಿ ಶೋಧಿಸ್ಕೊಂಡು ನಮಗೆ ಯಾವ ಪಾತ್ರೆನಲ್ಲಿ ಬೇಕೋ ಆ ಪಾತ್ರೆಯಲ್ಲಿ ಹಾಕ್ಕೊಳ್ಳೋಣ ಡೈರೆಕ್ಟಾಗಿ. ನಾನಿಲ್ಲಿ ಈ ರೀತಿ ಒಂದು ಮೋಲ್ಡ್ ತೊಗೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಕೆಳಗಡೆ ತುಪ್ಪನ ಹಾಕ್ಕೊಂಡು ಇದರಲ್ಲಿ ಶೋಧಿಸ್ಕೊಳ್ತೀನಿ ಡೈರೆಕ್ಟಾಗಿ. ನಾನಿಲ್ಲಿ ಕುಕ್ಕರ್ನಲ್ಲಿ ಮಾಡ್ಕೊಳ್ತಾ ಇರುವಂಥದ್ದು, ಯಾವುದೇ ಹಬೆನಲ್ಲಿ ಮಾಡ್ಕೊಳ್ತಾ ಇಲ್ಲ. ಅಂದರೆ ಈಗ ನಾವು ಒಂದು ಪಾತ್ರೆ ಇಟ್ಟು ಕೆಳಗಡೆ ನೀರು ಹಾಕಿ ಹಾಗೆಯೇ ಸ್ಟೀಮ್ ಮಾಡ್ಕೊಳ್ತೀವಿ ಒಂದು 15ರಿಂದ 20 ನಿಮಿಷ. ನಾವು ಸ್ಟೀಮ್ ಮಾಡ್ಕೊಂಡಾಗ ಅದು ಬೆಂದಿದೆಯೋ ಇಲ್ವೋ ಅಂಥೇಳಿ ನೋಡ್ಕೊಳ್ಬೇಕಾಗ್ತಾ ಇರತ್ತೆ. ಹಾಗಾಗಿ ನಾನು ಡೈರೆಕ್ಟಾಗಿ ಕುಕ್ಕರ್ನಲ್ಲೇ ಇಟ್ಟು ಒಂದು 3 ವಿಷಲ್ನ ಮಾಡಿಸ್ಕೊಳ್ತೀನಿ. ಇದು ತುಂಬಾ ಈಸಿಯಾಗಿರುತ್ತೆ ಮತ್ತು ಯಾವುದೇ ಟೆನ್ಷನ್ ಇರೋದಿಲ್ಲ, ಬೆಂದಿದೆಯೋ ಇಲ್ವೋ ನೋಡ್ತಾ ಇರಬೇಕು ಅನ್ನೋ ಟೆನ್ಷನ್ ಇರೋದಿಲ್ಲ. ಹಾಗಾಗಿ ಇವಾಗ ಬೆಲ್ಲ ಕರಗಾದ್ಮೇಲೆ ಕೊನೆಯಲ್ಲಿ ಸ್ವಲ್ಪ ಏಲಕ್ಕಿ ಪೌಡರ್ನ ಹಾಕಿ ಮಿಕ್ಸ್ ಮಾಡಿಕೊಂಡು ಡೈರೆಕ್ಟಾಗಿ ಕುಕ್ಕರ್ನಲ್ಲಿ ಇಡುವಂಥದ್ದೇ.
ಇವಾಗ ಕುಕ್ಕರ್ನಲ್ಲಿ ಒಂದು ಗ್ಲಾಸ್ ಆಗುವಷ್ಟು ನೀರು ಹಾಕಿ ಕೆಳಗಡೆ ಒಂದು ಸ್ಟ್ಯಾಂಡನ್ನ ಇಟ್ಕೊಂಡು ಅದ್ರ ಮೇಲೆ ಈ ಪ್ಲೇಟ್ನ ಇಟ್ಕೊಳ್ತೀನಿ. ಆದರೆ ಈ ಪ್ಲೇಟು ಒಳಗಡೆ ಇಡಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತಾಯಿತ್ತು, ಹಾಗಾಗಿ ನಾನು ಒಂದು ಅಗಲ ಇರುವಂತಹ ಬಾಕ್ಸಿಗೆ ಚೇಂಜ್ ಮಾಡಿಕೊಂಡು ಇಟ್ಕೊಂಡೆ. ಒಳಗಡೆ ಚೆಲ್ಲತ್ತೆ ಅಂಥೇಳಿ ನಾನು ಬೇರೆ ಬಾಕ್ಸಿಗೆ ಚೇಂಜ್ ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ. ಮತ್ತು ಇಟ್ಟಾದಮೇಲೆ ಇದನ್ನು ಕ್ಲೋಸ್ ಮಾಡಿ ಇಡಬೇಕು. ನಾವು ಕ್ಲೋಸ್ ಮಾಡಿದ್ರೆ ಇಟ್ಕೊಳ್ಬಾರ್ದು. ಈ ಬಾಕ್ಸಿನ ಕ್ಯಾಪ್ ಇತ್ತು, ಸೊ ಹಾಗಾಗಿ ಈಸಿ ಆಗುತ್ತೆ ಅಂಥೇಳಿ ಈ ಬಾಕ್ಸ್ನಲ್ಲಿ ಹಾಕಿ ಒಂದು ಲಿಡ್ನ ಕ್ಲೋಸ್ ಮಾಡಿ ಒಂದು 3 ವಿಷಲ್ ಆಗುವಷ್ಟು ಮಾಡ್ಕೊಂಡಿದ್ದೀನಿ. ಗ್ಯಾಸ್ಕೆಟ್ ಸಹ ಹಾಕಬೇಕಾಗತ್ತೆ. ವಿಷಲ್ ಹಾಕಿ 3 ವಿಷಲ್ ಮಾಡ್ಕೊಳ್ಳೋಣ. ಒಂದು 5 ನಿಮಿಷಕ್ಕೆಲ್ಲ ರೆಡಿ ಆಗುತ್ತೆ ಇದು. ನಾವು ಅದೇ ಹಬೆನಲ್ಲಿ ಮಾಡ್ಕೊಳ್ತೀವಿ ಅಂತ ಹೇಳೋದಾದರೆ ನಾವು 15ರಿಂದ 20 ನಿಮಿಷನಾದರೂ ಕಾಯಬೇಕಾಗತ್ತೆ. ಇದರಲ್ಲಿ ಯಾವುದೇ ಟೆನ್ಷನ್ ಇಲ್ಲದೆ ಆರಾಮಾಗಿ ಚೆನ್ನಾಗಿ ಬೆಂದಿರುತ್ತೆ ಸಹ. ಇವಾಗ ಇದು ಬೆಂದಿದೆ. ಸ್ವಲ್ಪ ತಣ್ಣಗಾದ್ಮೇಲೆ ನಮಗೆ ಯಾವ ಥರ ಶೇಪ್ನಲ್ಲಿ ಬೇಕೋ ಆ ಶೇಪ್ನಲ್ಲಿ ಕಟ್ ಮಾಡಿಕೊಂಡ್ರೆ ಮೊದಲನೇ ಹಾಲಿನ ಗಿಣ್ಣು ಕೇಕ್ ರೆಡಿ ಆಗುತ್ತೆ. ಮಕ್ಕಳಿಗೆಲ್ಲ ತುಂಬಾ ಇಷ್ಟ ಆಗುತ್ತೆ, ಆರೋಗ್ಯಕ್ಕೂ ಸಹ ತುಂಬಾ ಒಳ್ಳೆಯದಿದು. ಈ ಹಾಲು ಸಿಗೋದೇ ಅಪರೂಪ, ಸಿಕ್ಕಾಗ ಈ ರೀತಿ ಕೇಕ್ನ ಮಾಡ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ. ಕರು ಹಾಕಿದ ನಂತರದ ಮೊದಲನೆಯ ಗಿಣ್ಣು ಹಾಲು ತುಂಬಾ ಗಟ್ಟಿಯಾಗಿ ಇರುವ ಕಾರಣ ಇದನ್ನು 15ರಿಂದ 30 ದಿನಗಳ ಕಾಲ ಸ್ಟೋರ್ ಮಾಡಿಟ್ಕೊಂಡು ನಾವು ಇದನ್ನು ಬಳಸ್ಕೊಳ್ಬೋದು. ಫ್ರಿಜ್ನಲ್ಲಿ ಇಟ್ಕೊಂಡು ನಮಗೆ ಯಾವಾಗ ಬೇಕೋ ಆವಾಗ ಅದನ್ನು ಕೇಕ್ನ ಮಾಡ್ಕೊಳ್ಬೋದು ಅಥವಾ ಮಾಮೂಲಿ ಗಿಣ್ಣನ್ನು ಸಹ ಮಾಡ್ಕೊಳ್ಬೋದು. ಆ ವಿಡಿಯೋ ಸಹ ನಾನು ಈ ವಿಡಿಯೋನ ಕೊನೆಯಲ್ಲಿ ಲಿಂಕ್ ಶೇರ್ ಮಾಡಿರ್ತೀನಿ, ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ. ಆದರೆ ಈ ಗಟ್ಟಿಯಾಗಿರುವಂಥ ಹಾಲಿಗೆ ಒಂದು ಗ್ಲಾಸಿಗೆ ಮಾಮೂಲಿ ಹಾಲನ್ನು 2 ಗ್ಲಾಸ್ ಆಗುವಷ್ಟು ಹಾಕ್ಕೊಂಡೇ ಮಾಡಿಕೊಂಡ್ರೆ ಈ ರೀತಿ ಸಾಫ್ಟಾಗಿ ಚೆನ್ನಾಗಿ ಬರುವಂಥದ್ದು. ಪೂರ್ತಿ ಗಟ್ಟಿ ಹಾಲನ್ನೇ ಹಾಕ್ಬಿಟ್ರೆ ನಮಗೆ ಕಲ್ಲಿನ ರೀತಿ ಬಂದ್ಬಿಡುತ್ತೆ ಮತ್ತು ತಿನ್ನಲಿಕ್ಕೂ ಚೆನ್ನಾಗಿರೋದಿಲ್ಲ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂಥೇಳಿ. ಇನ್ನೂ ಸಾಫ್ಟಾಗಿ ಬರಬೇಕು ನಮಗೆ ಅಂತ ಹೇಳಿದ್ರೆ ಮಾಮೂಲಿ ಹಾಲನ್ನು ಒಂದು ಗ್ಲಾಸ್ ಎಕ್ಸ್ಟ್ರಾನೇ ಹಾಕ್ಕೊಂಡ್ರೆ ಆಗತ್ತೆ, ಏನೂ ತೊಂದರೆ ಇಲ್ಲ. ಇದರಲ್ಲಿ ಹಸಿ ಕಾಯಿ ತುರಿನೂ ಸಹ ಹಾಕ್ಕೊಂಡು ಈ ರೀತಿ ಕೇಕ್ನ ಮಾಡ್ಕೊಳ್ಬಹುದು. ಈ ರೀತಿ ತಿಂದರೂ ಚೆನ್ನಾಗಿರುತ್ತೆ, ತುಂಬ ಸಾಫ್ಟಾಗಿ ತಿಂದರೂ ಸಹ ಚೆನ್ನಾಗಿರುತ್ತೆ. ಈ ಗಿಣ್ಣು ಹಾಲು ಸಿಕ್ಕಿದ್ರೆ ಮಿಸ್ ಮಾಡ್ದೇ ಒಂದ್ಸರಿ ರೆಸಿಪಿನ ಟ್ರೈ ಮಾಡಿ. ಇವಾಗೆಲ್ಲ ಗಿಣ್ಣು ಹಾಲಿನ ಪೌಡರ್ ಅಂತಲೂ ಸಹ ಸಿಗ್ತಾ ಇದೆ. ಆ ಥರ ನಮಗೆ ಪ್ಯಾಕೆಟ್ನ ಐಟಮ್ಸ್ನ ತೊಗೊಳ್ಳೋ ಬದಲು ನಮಗೆ ನ್ಯಾಚುರಲಾಗಿ ಸಿಗುವಂಥ ಹಾಲನ್ನು ಬಳಸಿ ಮಾಡಿದ್ರೆ ನಮಗೆ ಆ ಟೇಸ್ಟ್ ಸಿಗುವಂಥದ್ದು. ಒಂದ್ಸರಿ ಮಿಸ್ ಮಾಡದೆ ಈ ರೀತಿ ಟ್ರೈ ಮಾಡಿ ಹೇಗಾಯಿತು ಅಂಥೇಳಿ ಕಾಮೆಂಟ್ ಮಾಡಿ. ನನ್ನ ಈ ಚಾನಲ್ನ ಯಾರೆಲ್ಲ ಇದುವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ಗೂ ಕೂಡ ಶೇರ್ ಮಾಡಿ. ವಿಡಿಯೋಗೆ ಲೈಕ್ ಹಾಗೂ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. Thank you.